I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
Aishwarya Kodli, Jnaana Gangotri ಪ್ರೌಢಶಾಲೆ, Rajapur ಈ ವಿದ್ಯಾರ್ಥಿಯಿಂದ ಈಗ ಅಭಿಮಾನಪೂರ್ವಕವಾದಂತಹ ಒಂದಿಷ್ಟು ಅನಿಸಿಕೆಗಳು.
ದೀಪ ಬೆಳಗಲಿ ನಮ್ಮ ಮನ ಮಂದಿರ, ಸಾಂಸ್ಕೃತಿಕ ಕಲೆ ಪ್ರತಿಭೆಗಳಿಗೆ ಬೆಳಕು ಚೆಲ್ಲುವುದು ಈ ಕಾರ್ಯಕ್ರಮಕ್ಕೆ ಅಲಂಕಾರ. ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಮನೆ ಮನದಲ್ಲೂ ಈ ಕಾರ್ಯಕ್ರಮದ ನೆನಪು ಮಧುರ. ತಮ್ಮೆಲ್ಲರಿಗೂ Rajapur ಜ್ಞಾನ ಗಂಗೋತ್ರಿಯ ಐಶ್ವರ್ಯ ಮಾಡುವ ನಮಸ್ಕಾರ. ಆತ್ಮೀಯರೇ, ಇಂದು ನಮ್ಮ ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನು ವಹಿಸಿದ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ, ಕರ್ನಾಟಕ ಸರ್ಕಾರದ ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಗೌರವದ ವಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮೆಲ್ಲರ ಪ್ರೀತಿಯ ಯುವ ನಾಯಕ, ಸಹೃದಯಿ, ಪ್ರೇರಕ ವ್ಯಕ್ತಿತ್ವದ ಪ್ರತೀಕವಾದ ಶ್ರೀಯುತ ರಾಹುಲ್ ಅಣ್ಣ ಅವರಿಗೆ ಆದರಪೂರ್ವಕ ವಂದನೆಗಳು. ಇಲ್ಲಿಯ ವೇದಿಕೆಯನ್ನು ಕಂಗೊಳಿಸುತ್ತಿರುವ ಸರ್ವ ಗಣ್ಯಮಾನ್ಯರಿಗೆ, ಅಧಿಕಾರಿ ವೃಂದದವರಿಗೆ, ಸರ್ವ ಸಭಿಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಕಳೆದ ಇಪ್ಪತ್ತೆರಡು ವರ್ಷಗಳಿಂದ gokak ನಾಡಿನಲ್ಲಿ ನಡೆಯುತ್ತಿರುವ ಈ ಸಾಂಸ್ಕೃತಿಕ ಹಬ್ಬ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮ ಕೇವಲ ಒಂದು ವೇದಿಕೆ ಮಾತ್ರವಲ್ಲ, ನಮ್ಮಂತ ಪ್ರತಿಭಾವಂತರಿಗೆ ಬೆಳಕಿನ ಕಿರಣ ನೀಡುವ ಸಂಸ್ಕೃತಿ ಸೌಹಾರ್ದದ ಮಹೋತ್ಸವವಾಗಿದೆ. ಈ ವೇದಿಕೆ ಅನೇಕ ಹಳ್ಳಿ ಹಳ್ಳಿಯ ಪ್ರತಿಭೆಗಳನ್ನು ಹೊರಗೆಳೆಯುವುದಲ್ಲದೆ ಅವರ ಕನಸುಗಳಿಗೆ ಬೆಳಕಿನ ದೀಪ ಹಚ್ಚಿ ಯಶಸ್ಸಿನ ಹಾದಿ ತೋರಿಸುತ್ತಿದೆ. ಕಳೆದ ಮೂರು ವರ್ಷಗಳಿಂದ ನಾನು ಈ ಕ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದೇನೆ. ಮೂರು ವರ್ಷನೂ ಸಹ ನನಗೆ ಬಹುಮಾನ ದೊರೆತಿದೆ. ಬಾಲ್ಯದಲ್ಲಿಯೇ ನನ್ನ ತಂದೆಯನ್ನು ಕಳೆದುಕೊಂಡ ನಾನು ಅನಾಥೆಯಾಗಿದ್ದಾಗ, ಮುಂದಿನ ಬ ಮುಂದಿನ ಭವಿಷ್ಯಕ್ಕಾಗಿ ನನಗೆ ದಾರಿ ತೋಚದಿದ್ದಾಗ ನನಗೆ ಆಸರೆಯಾಗಿದ್ದೇ ಈ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮ ಎಂದು ಹೇಳಲು ಬಯಸುತ್ತೇನೆ. ಈ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮದ ಕಾರ್ಯಕ್ರಮದಿಂದ ಬಂದ ಹಣದಿಂದಲೇ ನಾನು ಇಂದು ವಿಜ್ಞಾನ ವಿಭಾಗದಲ್ಲಿ ಉನ್ನತ ಸ್ಥಾನವನ್ನು ಪಡೆಯುತ್ತಿದ್ದೇನೆ. ಡೆವಲಪ್ಮೆಂಟ್ ಎಂಬುದು ಅವರ ಡ್ರೀಮ್, ಕಮಿಟ್ಮೆಂಟ್ ಯಾವಾಗಲೂ ಅವರ ಸ್ಟ್ರೆಂತ್. ಜನಸೇವೆಗೊಂದು ಹೊಸ ದಾರಿ ತೋರಿದವರು, ಬೆಳಗಾವಿಯ ಹೃದಯದಲ್ಲಿ ಬೆಳಕಾದವರು, ನಿಷ್ಠೆಯ ನಿಲುವಂಗಿ ತೊಟ್ಟು ಕಾಯಕದಲ್ಲಿ ಶ್ರಮಜಲ ಸಿಂಚಿಸಿ ಕಲೆ, ಸಂಸ್ಕೃತಿ, ಸಮಾಜಕ್ಕೆ ಜೀವ ತುಂಬಿದವರು ನಮ್ಮ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು. ಇಂದು ನಮ್ಮ ಮುಂದೆ ಇರುವವರು ಸಂಸ್ಕೃತಿಯ ಸಾಕಾರ ಮೂರ್ತಿ ಸತೀಶಣ್ಣ ಜಾರಕಿಹೊಳಿಯವರು, ಯುವಜನರ ಆಧಾರ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿಯವರು, ಹೊಸ ಭವಿಷ್ಯದ ದೀಪಾರಾಧನೆ ರಾಹುಲ್ ಅಣ್ಣ ಅವರು. ಇವರ ಮೂವರ ಸಾನ್ನಿಧ್ಯವೇ ನಮ್ಮ ವೇದಿಕೆಗೆ ನಿಜವಾದ ಬಲ.
ಅಂತಿಮವಾಗಿ ಹೇಳಬೇಕೆಂದರೆ, ಒಬ್ಬ ನಾಯಕನ ನಡತೆಯಿಂದ ಸಮಾಜ ಬದಲಾಗುತ್ತದೆ, ಒಬ್ಬ ಕಲಾವಿದನ ಕಲೆಗಳಿಂದ ಹೃದಯ ಬದಲಾಗುತ್ತದೆ. ಇಂದು ಎರಡೂ ಒಂದಾಗಿ ಬೆರೆತ ಈ ಕ್ಷಣ ನಮಗೆ ಸ್ಮರಣೀಯ. ಈ ಕಾರ್ಯಕ್ರಮವು ಯಶಸ್ವಿಯಾಗಲಿ, ಪ್ರತಿಯೊಬ್ಬ ಕಲಾವಿದರ ಕನಸು ಸಾಕಾರವಾಗಲಿ. ಕಲೆ ಸಂಸ್ಕೃತಿಯ ಈ ಫೆಸ್ಟಿವಲ್ ಫುಲ್ ಗ್ರ್ಯಾಂಡ್, ಟ್ಯಾಲೆಂಟ್ ಎಂಬುದು ಬೆಳಗುವ ಗೋಲ್ಡನ್ ಲ್ಯಾಂಡ್, ಡ್ರೀಮ್ಸ್ಗೆ support future brand, talents Satish Sugars Awards forever stand ಎಂದು ಹೇಳುತ್ತಾ, I special thanks to my Ramesh sir. ಇವತ್ತು ನಾನು ಈ ಸ್ಥಾನದಲ್ಲಿ ನಿಂತು ಆ, ಮಾತಾಡೋದಕ್ಕೆ ಕಾರಣವಾದಂತಹ ನನ್ನ ನೆಚ್ಚಿನ ಗುರುಗಳಾದಂತಹ rameshsir ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.